ಸೊ ಇದು ಸದ್ಯ ಒಂದ್ ಕಡೆ ಆದ್ರೆ, ಇನ್ನು ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಜೊತೆಗೆ ಹೋಳಿಗೆ ಊಟ, ಇಡೀ ಊರಿಗೆ ಹೋಳಿಗೆ ಊಟ ಹಾಕಿ ರಾಜ್ಯಕ್ಕೆ ಮಾದರಿಯಾದಂತಹ ಅಜ್ಜಿ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಅಮ್ಮ, ಇವತ್ತ ಮೇಡಮ್ ಆರ್ ಬಾಜುಕ ಕೂತ್ಕೊಂಡ ಸುವರ್ಣಸೌಧ ಕೊಂಟ್ರಿ, ಹೆಂಗ ಅನ್ಸಾಕತೈತ್ರಿ?
ಏನೇನು ಮಾತಾಡೋದು ಗೊತ್ತಿಳಿಯಂಗಿಲ್ಲ ರೀ ನಂಗೆ. ನಾ ಸಾಲಿ ಭೀ ಕಲ್ತಿಲ್ಲ ರೀ. ನಂಗೆ ಹೋಳ್ಗೆ ಮಾಡಂಗಾತ್ರಿ, ಊಟಕ್ಕೆ ಹೋಳ್ಗೆ ಹಾಕೀನಿ ರೀ ಎಲ್ಲರಿಗೆ, ಜನರನ್ನ ಕರ್ಕೊಂಡು ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಲಕ್ಷ್ಮೀ ಗುಡಿಯಾಗ ಮಾಡಿ ನಂಗೆ ಹಾಕಂಗಾತ್ರಿ ಹಾಕೀನಿ ರೀ. ಹಣ ಬಂದದೆಲ್ಲ ಮತ್ತು ನಾ ಏನು ವಾಪರ್ಸ್ಕೊಂಡಿಲ್ಲ. ನಂದು ಪರಿಸ್ಥಿತಿ ಭೀ ಭಾಳ ಬಿರಿ ಐತ್ರಿ. ಮತ್ತು
ಈಗ ಮೇಡಮ್ ಆರ್ ಬಾಜುಕ ಕುಂತ ಹೊಂಟ್ರಿಲ್ಲ,
ನಮಗೆ ಅವ್ರದ್ದು ಪುಣ್ಯ ರೀ, ದೇವಿ ಪುಣ್ಯ. ಆಗಟ್ಟು ಮಾಡಂಗಾತ್ರಿ ಮಾಡಿರಿ. ನಂಗೆ ಭಾಳ ಮಾತಾಡಕ್ಕೆ ಬರೋದಿಲ್ಲ. ನಮ್ಮ ಅಕ್ಕನ ಸೊಸೆದ Gruhalakshmi ಬಂದ ಒಟ್ಟು ಬಂದಿಲ್ಲ ರೀ. ಅದು ನೋಡಿ.
ಅದನ್ನ ಮಾಡೋಣಮ್ಮ,
ಹಾಂ, ಏನೇನು ಮಾಡಿದ್ರೆ ನಮ್ಗೆ ಗೊತ್ತಾಗಂಗಿಲ್ಲ ರೀ, ನೀವು ಹೇಳ್ಕೊಡ್ರಿ.
ಮಾಡೋಣ ಅದು.
ಹಾಂ.
ಇನ್ನೂ ಒಬ್ರು ವೃದ್ಧೆ ಇದ್ದಾರೆ, ಅವ್ರು ಮಾತಾಡ್ತೀನಿ. ಅಮ್ಮ, ಹೆಂಗ ಬದುಕ್ ಕಟ್ಕೊಳಕತ್ತೀರಿ?
ಹೆಬ್ಬಾಳ್ಕರ್ ಬಾಯಿ ಅವ್ರ ಸಂಬಂಧ ನಮಗೆ ಭಾಳ ಆನಂದ ಆಗೈತೆ ರೀ. ಎಲ್ಲ ದೇಶ ಜಗತ್ತಿಗೆಲ್ಲ ಬಡಬಗ್ಗರಿಗೆ ಅನ್ನ ಹಾಕಾಕತ್ತಾರ ರೀ, ಎಲ್ಲಾರನ್ನೂ ಎಬ್ಸಾಕತ್ತಾರ ರೀ. ನಮ್ಗೆ ದುಡಿದು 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 ಸಾಕಾಗಿತ್ತು ರೀ. ಈಗ ಹೆಬ್ಬಾಳ್ಕರ್ ಬಾಯಿ ಅವ್ರ ಸಾಹೇಬರಿಂದ ನಾವು ಭಾಳ ಧನ್ಯವಾಗಿದ್ದೇನೆ ರೀ.
ಹ್ಮ್
ಮತ್ತು ನನ್ನ ಮಗ ಸತ್ರ ನನ್ನ ಮನೆಗೆ ಉಡಿ ತುಂಬ ದುಡ್ಡು ಹಾಕಿ ಹೋಗಿದಾರೆ ರೀ. ಮತ್ತು ನನಗೆ ಒಮ್ಮೆ ಭೇಟಿ ಮಾಡಿಸ್ತೇವೆ ಬೆಳಗಾವಿ ಕಂದಿದ್ರಿ ಸಾಹೇಬರು, ಕರ್ಕೊಂಬಂದಾರ್ರಿ. ಇವತ್ತು ಭೇಟಿಯಾಗಿದ್ದಾರೆ ರೀ.
ಮೇಡಮ್ ಆರ್ ಬಾಜುಕ ಹೊಂಟ್ರಿ
ಹ್ಞೂ ರೀ, ನಮಗೆ ಎಲ್ಲ ಆನಂದ ಮಾಡಿದಾರೆ ರೀ ಅವರು. ಆಕಿನಿಂದ ಅವರಿಂದ ನಾ ಹೊಟ್ಟೆ ಸಾಗಿಸ್ಕೊಳಕತ್ತೇನೆ ರೀ.
ಅಲ್ಲ ನೀವು?
ನಾನು ಯಾರು ಹಿಂದೆ ನೋಡೋರಿಲ್ಲ ರೀ.
ಹ್ಮ್
ನಾನು ಗ್ಯಾಸ್ ತುಂಬಿಸೋದು, ನನ್ನ ಸಂತಿ, ನಾ ಎಲ್ಲಾರು ಹೋಗಿ ಬರೋದು, ನನ್ನ ದವಾಖಾನೆ, ನನ್ನ ತಿಂಗಳ ಆನಂದ ಮಾಡಿದಾರೆ ರೀ.
ಹ್ಮ್
ನಾ ಭಾಳ ಆನಂದ ಖುಷಿ ಪಡ್ದೇನೆ ರೀ ಅವ್ರಿಗೆ. ಅವ್ರಿಗೆ ನಾ ಹಗಲಿ ರಾತ್ರಿ ಅವ್ರು ನೆನೆಸಿ ಊಟ ಮಾಡಿರಿ ದೇವ್ರು ನನಗೆ ಅನ್ನ ಕೊಡ್ತಾನೆ ರೀ. ಮತ್ತು ರೀ ನನ್ನ ಮಗ ಸತ್ರ ನನ್ನ ನೋಡಿ ತುಂಬ ರೊಕ್ಕ ಕೊಟ್ಟು ನನ್ನ ಮನೆಗೆ ಕಳ್ಸಿದ್ರಿ.
ಅವರ ಮಗಳಾಗಿ ನಿಂತ್ರು.
ನಾ ಅವ್ರ ಮಗಳು ನಾ ರೀ.
ಹಾ
ನನಗೆ ಭಾಳ ಹೆಲ್ಪ್ ಮಾಡಿರಿ.
ಹಾ
ಈಗ ನನಗೆ ಅವರು ನನಗೆ ತಿಂಗಳ ತಿಂಗಳ 2000 ರೂಪಾಯಿ ಕಳ್ಸನ್.
ಈಗ ಅನ್ಕೊಂಡಿದ್ರನ ಮೇಡಮ್ ಅವ್ರ ಬಾಜುಕ ಕುಂತು ನೀವು ವಿಧಾನಸೌಧಕ್ಕೆ ಹೊಕ್ಕಿರಿ ಅಂತೇಳಿ ಯಾವತ್ತರ ಕನಸ್ನ್ಯಾಗೂ ಅನ್ಕೊಂಡ್ರಿ?
ನಮಗೆ ವಿಧಾನಸಭಾ ಗೊತ್ತಿಲ್ಲ ರೀ. ನನ್ನ ಮಗನ ಮನೆ ಕೊಟ್ಟು ಹೋದಾಕ ಇವತ್ತ ಬಂದನ್ರಿ ನಾ ಬೆಳಗಾವ್ಕ.
ಹಾ
ನನಗೆ ಭಾಳ ನಿಗ್ರಾಗಿ ಭಾಳ ಹರ್ಯಾಗ ಹತ್ತೀನಿ ರೀ.
ಹಾ
ಮೇಡಮ್ ಬರಾನ ನಾನು ಗಪ್ಪಾಗಿದ್ದೇನೆ ರೀ.
ಹಾ
ಮತ್ತು ರೀ ನನಗೆ ಮಗಳದಾಳ್ರಿ, ಅಕ್ಕಿ ಗಂಡು ಸತ್ತಾನ್ರಿ, ಅಕ್ಕಿಗೂ ಹೊಲ ಇಲ್ಲ, ಬಾಡಿಗೆ ಮನ್ಯಾಗದಾಳ್ರಿ.
ಇದರಿಂದ ಅನುಕೂಲ ಆಗೈತೆ ನಿಮ್ಗೆ, ಬಹಳ ಅನುಕೂಲ ಆಗೈತೆ.
ಇದು ನನಗೆ ಆಗೈತೆ ರೀ. ಈಗ ನಮ್ಮ ಮಗಳು ಬಂದಾಟ ನೋಡಿ ಹೋಗ್ತಾಳ್ರಿ. ಎರಡು ಮಕ್ಳು ಅದಾರ ರೀ.
ಈಗ ಇಷ್ಟು ಜನರ ಜೊತೆಗೆ ಎಲ್ಲಾನು ಕರ್ಕೊಂಡು ಹೊಂಟ್ರಿ, ಹೆಂಗ?
ಹೆಬ್ಬಾಳ್ಕರ್ ಲಕ್ಷ್ಮೀ ಸಣ್ಣವರ ರಾಜಕ ದೊಡ್ಡವರ, ಹೆಬ್ಬಾಳ್ಕರ ಲಕ್ಷ್ಮೀ ಸಣ್ಣವರ ರಾಜಕ ದೊಡ್ಡವರ, Siddaramaiah ಸಣ್ಣವರ ರಾಜಕ ದೊಡ್ಡವರ, Siddaramaiah ಸಣ್ಣವರ ರಾಜಕ ದೊಡ್ಡವರ.
ಆಯ್ತಲ್ಲಮ್ಮ, ಹೆಂಗಾಡ್ದೆ?
ಈಗ?